ನೀರು ಕುಡಿತೀರಿ?
ಹಾಂ, ಇದೇ ನೀರು.
ಎಷ್ಟು ಹೊಂಡ ಅದ ನೋಡಿದೆ. ನೋಡಕ್ಕೆ ಹೆಸರು.
ಕೇಳೋರಿಲ್ಲ ಅದು.
ಇದು ತಿಳಿ ಆಗಬೇಕು, ಒಯ್ಬೇಕು.
ಅಷ್ಟೇ. ಒಂದ್ 2-3 ದಿವಸ ಆತದ್ರಿ ತಿಳಿ. ಮತ್ತೆ ಇವೆ ಮತ್ತೆ ಮನೆಗೆ ಹೋದ್ಮೇಲೆ ಒಂದ್ 2-3 ತಮ್ಗೆ ಚೆಲ್ಬೇಕ್ರಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಗಲೀಜ್ ಇರ್ತಾವ ಮತ್ತೆ. ಈಗ ಈಗ ಮೇಲೆ ಹೋದ್ರೆ ನೀವೇ ಕುಡಿಬೇಕು, ಬೇರೆ ಯಾವ ಇದು.
ಹ್ಞೂ ಈಗ ಪ್ರೆಸೆಂಟ್ ಈಗ ಅಲ್ಲಿ ಭಕ್ತರು ಯಾರಾದ್ರೂ ಬಂದ್ರೆ ಇದೇ ಕುಡಿಬೇಕು.
ಇದೇ ಕುಡಿಬೇಕು, ಬೇರೆ ಯಾವ ಇಲ್ಲ ನೀರು.
ಹ್ಞೂ.
ಇಲ್ಲಾಂದ್ರೆ ನೀವು ಒಯ್ಬೇಕು ಫಿಲ್ಟ್ರ್. ರೊಕ್ಕ ಇದ್ದವ್ರು, ಬಡವ್ರು ಇವೇ ಕುಡಿಬೇಕು. ಫಿಲ್ಟ್ರ್ ಬೇಸಿಗೆ
ಬೇಸಿಗೆ ಮುನ್ನವೇ ಐತಿಹಾಸಿಕ ಕೆರೆ ಬತ್ತುತ್ತಿದೆ. ಜನರಿಗೆ ನೀರಿನ ಬರ. ಓವರ್ ಹೆಡ್ ಟ್ಯಾಂಕ್ ನಿರ್ಮಾಣ ಆಗಿದ್ರೂ ನೀರು ಸರಬರಾಜು ಆಗುತ್ತಿಲ್ಲ. ಮಾನ್ವಿ ಪುರಸಭೆ ಚುನಾಯಿತ ಸದಸ್ಯರಿಗೆ 5 ವರ್ಷ ಅವಧಿ ಮುಗಿಯುತ್ತಾ ಬಂದರೂ ಯಾವೊಬ್ಬ ಸದಸ್ಯರಿಂದ ಪ್ರತಿನಿತ್ಯ ಶುದ್ಧ ಕುಡಿಯುವ ನೀರು ಕೊಡಿಸಲು ಆಗುತ್ತಿಲ್ಲ. ಇದು ಮಾನ್ವಿ ಪುರಸಭೆ ವ್ಯಾಪ್ತಿಯ ಜನರ ನೀರಿನ ಬವಣೆ ಕುರಿತು ಸ್ಟೋರಿ ಇದು. ನೋಡಿ, ಮೀನುಗಳು ಸಾವನ್ನಪ್ಪಿರುವ ದೃಶ್ಯ ಇದು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬಿದ್ದಿದ್ದು ನೈಜ ಸಂಗತಿ. ಇನ್ನು ಇದನ್ನೇ ಅವಲಂಬಿತ ಕುಡಿಯುವ ನೀರಂತೂ ಗಬ್ಬು ನಾರುತ್ತಿದೆ. ರಬ್ಬನ್ಕಲ್ ಕೆರೆಯ ನೀರನ್ನ ಪೈಪ್ಲೈನ್ ಮೂಲಕ ಜುಮ್ಮಲ್ದೊಡ್ಡಿಯಲ್ಲಿ ಓವರಾಲ್ ಟ್ಯಾಂಕ್ ನಿರ್ಮಾಣ ಮಾಡಿ ಇಲ್ಲಿನ ಜನರಿಗೆ ಕುಡಿಯುವ ನೀರು ಸಮಸ್ಯೆ ನೀಗಿಸಲು ಸರ್ಕಾರದ ಕೆಕೆಆರ್ಡಿಬಿ ಅನುದಾನದಲ್ಲಿ ಅಂದಾಜು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಹಣ ವ್ಯಯಿಸಿ ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಿ ವರ್ಷಗಳು ಗತಿಸಿದೆ. ಆದರೆ ಇಲ್ಲಿಯವರೆಗೂ ಒಂದೇ ಒಂದು ಹನಿ ನೀರನ್ನ ಇಲ್ಲಿನ ನಿವಾಸಿಗಳು ಕಂಡಿಲ್ಲ. ದಿನದ 24 ಗಂಟೆಯೂ ನೀರಿನ ಪೂರೈಕೆ ಮಾಡುತ್ತಿದ್ದೇವೆ ಎಂದು ಹೇಳುವ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳು ಒಮ್ಮೆ ನಗರದ ವಾರ್ಡ್ಗಳಿಗೆ ಭೇಟಿ ಕೊಡಿ ಸ್ವಾಮಿ. ಯಾವುದೇ ಏರಿಯಾಗಳಿಗೆ ಹೋದರೂ ಸರಿಯಾದ ನೀರಿನ ಸೌಕರ್ಯವಿಲ್ಲ. ನಗರದಲ್ಲಿ ವಾರಕ್ಕೊಮ್ಮೆ ನೀರು ಪೂರೈಕೆ ಮಾಡಲಾಗುತ್ತಿದೆ. ತಾಲೂಕು ಆಡಳಿತ, ಶಾಸಕರು ಮತ್ತು ಸಚಿವರಿಂದ ಯಾವುದೇ ಉಪಯೋಗವಂತೂ ಜನರಿಗೆ ಆಗುತ್ತಿಲ್ಲ. ಇನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ಎಸ್ ಬೋಸರಾಜ್ ಅವರು ಸ್ಥಳಕ್ಕೆ ಒಮ್ಮೆ ಭೇಟಿ ಕೊಟ್ಟರೆ ಮಾತ್ರ ಇಲ್ಲಿನ ವಾಸ್ತವ ಸ್ಥಿತಿ ಗೊತ್ತಾಗುತ್ತದೆ. ನಗರದ ಹಳೆಕೆರೆಯಿಂದ ಬೆಳಗಿನಪೇಟೆ ಜುಮ್ಮಲ್ದೊಡ್ಡಿ ನಿವಾಸಿಗಳು ಹಜರತ್ ಸಬ್ಜಲಿ ಸತ್ತ ದರ್ಗಕ್ಕೆ ದೇವರ ಕಾರ್ಯಕ್ರಮಗಳಿಗೆ ಅಡುಗೆ ತಯಾರಿಸಲು ಇದೇ ಕೆರೆಯ ನೀರನ್ನ ಅವಲಂಬಿಸಿದ್ದಾರೆ. ಅವಲಂಬಿತ ಕೆರೆಯ ನೀರು ಕಲುಷಿತಗೊಂಡಿದೆ. ಇದೀಗ ಸರಿಯಾದ ಮಳೆಯಾಗದ ಕಾರಣ ನೀರಿನ ಮೂಲ ಸ್ಥಗಿತಗೊಂಡು ಪಾಚಿ ನೀರನ್ನೇ ಕುಡಿಯುವ ವ್ಯವಸ್ಥೆ ಇಲ್ಲಿನ ಜನರಿಗೆ ಒದಗಿ ಬಂದಿದೆ. ಹಾಂ.
ಜಗ್ಗಿ ಐತೆ ರೀ, ಕೇಳೋರಿಲ್ಲ ಇಲ್ಲಿ.
ಹಾಂ.
ಇನ್ನು ಹೆಸರಿಗೈತೆ ಅಲ್ಲ ಇಲ್ಲಿ.
ಅಲ್ಲ, ಲೀಡರ್ಗಳು ಭಾಳಷ್ಟಾರ ಇಲ್ಲಿ ಜುಮ್ಮಲ್ ದೊಡ್ಡ.
ಏನ್ ಮಾಡ್ತಾರ?
ಹಾಂ.
ಹೆಸರಿಗೈದಾರ, ಯಾರಿಲ್ಲ ಏನ್.
ಹಾಂ ಹಾಂ ಹಾಂ. ಅಂದ್ರೆ ಈಗ ಹಾಂ.
ಇದು ಇಮ್ರಾನ್ ಗುರು ಮಾಡ್ಸಾರ ಇದೆಲ್ಲ. ಇಮ್ರಾನ್ ಗುರು ಬೆಳಗಂಪೇಟೆ ಹುಡುಗರು ಮಾಡ್ಸಾರಲ್ಲ ಇದು.
ಇದು.
ಹಾ, ಅಧಿಕಾರಿ ಯಾರು ಕೇಳೋರಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ
ಇಮ್ರಾನ್ ಸಾಹೇಬ್ ಬೆಳಗಂಪೇಟೆ ಹುಡುಗರು ಮಾಡ್ಯಾರಲ್ಲ ಇದು.
ಹಾಂ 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 ಹಾಂ.
ಯಾರು ಕೇಳೋರಿಲ್ಲ ಇಲ್ಲಿ.
ಇದು ಒಂದ್ ಇನ್ನ ಒಂದ್ 4 ತಿಂಗಳ 3 ತಿಂಗಳ ನಡೀತದ್ರಿ. ಇಲ್ಲ ಬರೇ ಇದೈತೆ ಕೆಸರು.
ಕೆಸರಾದ.
ಕೆಸರು ಬರೇ ಏನೈತೆ ರೀ, ಕೇಳೋರಿಲ್ಲ. ಇಲ್ಲಿ ನಾಯಿ ಬಿದ್ರೆ ಕೇಳೋರಿಲ್ಲ, ನಾವೇ ಹೊರಗೆ ತೆಗೆದು ಬಿಸಾಕ್ಬೇಕು. ಒಂದ್ ವಾಚ್ಮನ್ ಇಡ್ಬೇಕು ಇಲ್ಲಿ, ವಾಚ್ಮನ್ ಇಲ್ಲ ಇಲ್ಲಿ.
मच्छी मरी थी भैया.
ವಾಚ್ಮನ್ ಇಲ್ಲ ಇಲ್ಲಿ, ಒಂದ್ ಏನಿಲ್ಲ.
ಕ್ಯಾಗಿ ರೀತಿ?
ಹೇಳೋರಿಲ್ಲ.
मच्छी को बाहर निकली.
ಹಾಂ.
ಸತ್ರೆ ವಾಸನೆ ಬಂದು ನಾವೇ ತೆಗಿಬೇಕಣ್ಣ, ಯಾರು ಕೇಳೋರಿಲ್ಲ ಇಲ್ಲಿ. ಇಲ್ಲಾಂದ್ರೆ ಬೆಳಗಂಪೇಟೆ ಹುಡುಗರೇ ತೆಗಿಬೇಕು.
ಇದಾದಲ್ಲ ಒಂಡು ನೀರು, ಇದನ್ನು ಕುಡಿಯಾಕತ್ತೀರಲ್ಲ ಅಂತೀನಿ ನಾನು.
ಮತ್ತೆ ಅದು ಟ್ಯಾಂಕಿ ನೋಡ್ಕೊಂತ ಕುಂತ್ರೆ ಹಂಗೆ ಸಾಯ್ತೀವಿ ನಾವು. ಯಾವಾಗ ಚಾಲು ಮಾಡ್ತಾರೆ ಯಾವಾಗಿಲ್ಲ ಅದು ಕೇಳೋರು ಯಾರು ಇದಾರೆ ಅಲ್ಲಿ? ರೊಕ್ಕ ತಿಂದ್ರು ಆಯ್ತು ಸಾಕು, ಅದು ಟ್ಯಾಂಕಿ ಚಾಲೂನಾಗ್ಲಿ ಬಂದಾಗ್ಲಿ ಯಾರು ಕೇಳೋರು ಇಲ್ಲ.
ದೇವ್ರು ಮಾಡಕ್ ಬಂದ್ರೆ ಇದೇ ನೀರಾ?
ಇದೇ ನೀರು ಒಯ್ಬೇಕ್ರಿ, ಬೇರೆ ನೀರು ಯಾವ್ದಿಲ್ಲ ನಿಮ್ಗೆ.
ಅಲ್ಲ, ಮೀನ ಸತ್ ಬಿದ್ದವಲ್ಲ ಅದರೆಲ್ಲ.
ಅದು ಮತ್ತೆ ವಾಸನೆ ಮಾಡಕ್ ಹೋಗ್ಬ್ಯಾಡ್ದು, ಹಂಗೈತೆ. ವಾಸನೆ ಗೀಸನೆ ಹೇಳಕ್ ಹೋಗ್ಬ್ಯಾಡ್ದು.
ಹ್ಮ್ ಹ್ಮ್ ಹ್ಮ್
ನೀಟ್ನೆಸ್ ಇಲ್ಲ ರೀ ಇಲ್ಲಿ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ.
ಬೆಳಗಿನಪೇಟೆ ಜುಮ್ಮಲ್ದೊಡ್ಡಿ ಜನರಿಗೆ ಕುಡಿಯುವ ನೀರಿನ ಪ್ರಮುಖ ಮೂಲವಾಗಿರುವ ಹಳೆಕೆರೆ ಸಂಪೂರ್ಣವಾಗಿ ಬತ್ತು ಹೋಗುತ್ತಿದ್ದು, ಕೆರೆ ನೀರನ್ನು ಅವಲಂಬಿಸಿರುವ ಜನರಿಗೆ ನೀರಿನ ಆತಂಕ ಸೃಷ್ಟಿಯಾಗಿದೆ. ಆದ್ದರಿಂದ ಬಡಾವಣೆಯ ಜನರು ಆತಂಕಕ್ಕೆ ಒಳಗಾಗಿದ್ದರಿಂದ ಇಲ್ಲಿನ ಯುವಕರು, ಸ್ಥಳೀಯ ರಾಜಕೀಯ ಮುಖಂಡರು ಪುರಸಭೆಯ ಸಹಕಾರದೊಂದಿಗೆ ಜೆಸಿಬಿಯೊಂದಿಗೆ ಕೆರೆಯಲ್ಲಿನ ಚಿಲುಮೆಯಲ್ಲಿ ಹೊಂಡು ತೆಗೆದು ಅಂತರ್ಜಲ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಕೆರೆಯಲ್ಲಿರುವ ಸಣ್ಣ ಬಾವಿಗಳಲ್ಲಿನ ಹೊಂಡನ್ನು ತೆಗೆದು ಪುನಶ್ಚೇತನಗೊಳಿಸಲು ಮುಂದಾಗಿದ್ದರಿಂದ ಇಲ್ಲಿನ ಮೀನುಗಳು ಸಾವನ್ನಪ್ಪಿ ದುರ್ನಾತ ಬೀರುತ್ತಿದೆ. ಹಳೆಕೆರೆಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗುತ್ತಾ ಬರುತ್ತಿದೆ. ಮುಂಬರುವ ದಿನಗಳಲ್ಲಿ ಆ ವಾರ್ಡ್ ಜನರಿಗೆ ನೀರಿನ ಬವಣೆ ನೀಗಿಸಿಕೊಳ್ಳುವುದು ಹೇಗೆ ಎಂಬ ಆತಂಕ ಕಾಡುತ್ತಿದೆ. ಆದಷ್ಟು ಬೇಗ ಪುರಸಭೆ ಕುಡಿಯುವ ನೀರಿನ ಸಮಸ್ಯೆಗೆ ಸೂಕ್ತ ಮುಂಜಾಗ್ರತಾ ಕ್ರಮ ಈಗಿನಿಂದಲೇ ಕೈಗೊಳ್ಳಬೇಕು ಎಂದು ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ.
ದೇವರಾಜ ನಾಯಕ್, ಖಲೀದ್ ಗುರು, ಇಮ್ರಾನ್ ಗುರು ಅವರೆಲ್ಲ ಇದು ಮಾಡ್ಯಾರ. ನಿನ್ನೆ ಬೆಳಿಗ್ಗೆ ಚೀಫ್ ಆಫೀಸರ್ ಬಂದು ಹೋಗ್ಯಾರ, ಮಾಡ್ಬೇಕಂತ ಬಂದು ನೋಡಿ ಹೋಗ್ಯಾರ.
ಅಂದ್ರೆ ಕ್ಲೀನ್ ಮಾಡ್ಯಾರ. ಅವು ಬಾವಿಗಳಿದಾರ, ಹಳೆ ಬಾವಿ ಚಲ್ಮೆ ಅಲ್ಲಿಂದ ಬರೋದು?
ಅಲ್ಲಿಂದ ಬರೋದು.
ಎಲ್ಲ ವೇಸ್ಟ್ ಮಾಡಿ.
ಅದು ಕುಡಿತಾರ ಜನ? ಏನು ಸಂಗ್ರಹ ಆಗ್ಯದಲ್ಲ ಕೆರೆದಾಗ, ಅದು ಕುಡಿತಾರ?
ಅದೆಲ್ಲ ಅದು ನಿನ್ನೆ ಕ್ಲೀನ್ ಮಾಡಿದ್ದು ಅದರ ಕುಡಿತಾರ.
ಹಾಂ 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 ಹಾಂ
ಇದು ಪೂರ್ತಿ ಗಲೀಜಾಗ್ಯಾವಣ್ಣ, ನೀರೆಲ್ಲ ಕುಡಿಲಕ್ಕ ಭಾಳ ತೊಂದರೆ ಐತೆ.
ಟ್ಯಾಂಕ್ ಕಟ್ಟಿಸ್ಯಾರಲ್ಲ, ಈ ಸುತ್ತ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಟ್ಯಾಂಕ್ ಕಟ್ಟಿಸ್ಯಾರ.
ಅದ್ರದ್ದು ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ ಅಣ್ಣ. ಇದು ಕೆರೆದಂದ್ರೆ ಏನ ನಮ್ಮ ಯುವಕರು, ನಮ್ಮ ತಮ್ಮಂದವರು, ಬೆಳಗಿನಪೇಟೆ ಜಿಮಲ್ ದೊಡ್ಡಿ ಎಲ್ಲ ಟೋಟಲ್ ಕಲ್ತು ಗೇಸಿ ನಿನ್ನೆ ಸ್ವಚ್ಛತೆ ಮಾಡಿವಣ. ಮಾಡಿದ್ರ ಗೊತ್ತೇ ನೀರಿಂದು ಭಾಳ ತೊಂದರೆ ಐತೆ ನಮಗೆ. ಬೆಳಿಗ್ಗೆ ಚೀಫ್ ಆಫೀಸರ್ ಬಂದು ಕೇಸಿ ಇದೆಲ್ಲ ಸ್ವಚ್ಛತೆ ಮಾಡಬೇಕಪ್ಪ. ಅವ್ರ ಹೆಸರು
ಪರಶುರಾಮ್ ದೇವಮಾನೆ.
ಹಾಂ.
ಸುತ್ತ ಎಲ್ಲ ಕ್ಲೀನ್ ಮಾಡುತ್ತೆ ಅಂತ ಹೇಳಿದಾರಾ?
ಎಲ್ಲ ಕ್ಲೀನ್ ಮಾಡ್ತೀನಿ. ಬೆಳಿಗ್ಗೆ 7 ಗಂಟೆಗೆಲ್ಲ ಬಂದು ನೋಡ್ಕೊಂಡು ಹೋಗ್ಯಾರ. ಎಲ್ಲ ಮಾಡಂಬ್ರಪ್ಪ, ಸ್ವಚ್ಛತೆ ಮಾಡಂಬ್ರಿ.
ಇನ್ನು ಈ ಕೆರೆ ಸುತ್ತ ಫಿನಿಶಿಂಗ್ ಮಾಡಿ ಪ್ರವಾಸಿ ತಾಣವಾಗಿ ಕಾಣಲು ಗಾರ್ಡನ್ ನಿರ್ಮಾಣ ಮಾಡಿ ಐಮಾಸ್ ವಿದ್ಯುತ್ ದೀಪ, ಜೋಕಾಲಿ, ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿತ್ತು. ಆದರೆ ಗಾರ್ಡನ್ ಜಾಗವನ್ನು ಸಂಪೂರ್ಣವಾಗಿ ಮಲವಿಸರ್ಜನೆಗೆ ಮತ್ತು ಎತ್ತುಗಳನ್ನು ಕಟ್ಟೋದಕ್ಕೆ ಇಲ್ಲಿನ ಸ್ಥಳೀಯರು ಬಳಸುತ್ತಿದ್ದಾರಂತೆ. ಇದಕ್ಕೆ ಪುರಸಭೆಯೇ ನೇರ ಕಾರಣ. ಈ ಗಾರ್ಡನ್ ಅಭಿವೃದ್ಧಿಗೆ ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿದ್ದೇನು ಆಯಿತು, ಆದರೆ ಗಾರ್ಡನ್ ಕಾವಲುಗಾರನ್ನ ನೇಮಿಸದೇ ಇರುವುದಕ್ಕೆ ಈ ವ್ಯವಸ್ಥೆಗೆ ಪ್ರಮುಖ ಕಾರಣ ಎಂದು ಸ್ಥಳೀಯರು ಆರೋಪಿಸುತ್ತಿದ್ದಾರೆ.